ಜಿಲ್ಲಾಸ್ಪತ್ರೆ ವೈದ್ಯರ ಎಡವಟ್ಟು, ಎಡಗಾಲು ಬದಲು ಬಲಗಾಲು ಕೊಯ್ದು ಶಸ್ತ್ರಚಿಕಿತ್ಸೆ. ವೈದ್ಯ ಸಂತೋಷ್ ಎಂಬುವರಿಂದ ನಿರ್ಲಕ್ಷ್ಯ ಆರೋಪ. ಎಡಗಾಲಿನಲ್ಲಿ ಅಳವಡಿಸಿದ್ದ ರಾಡ್ ತೆಗೆಯಲು ಹೋಗಿ ಬಲಗಾಲಿಗೆ ಶಸ್ತ್ರಚಿಕಿತ್ಸೆ. ಜ್ಯೋತಿ ಎಂಬ ಮಹಿಳೆಯ ಶಸ್ತ್ರಚಿಕಿತ್ಸೆಯಲ್ಲಿ ಎಡವಟ್ಟು. ವೈದ್ಯರ ನಿರ್ಲಕ್ಷ್ಯತನದ ವಿರುದ್ಧ ಜ್ಯೋತಿ ಹಾಗೂ ಪೋಷಕರ ಆಕ್ರೋಶ. ಹಾಸನದ ಏಮ್ಸ್ ಆಸ್ಪತ್ರೆಯಲ್ಲಿ ಘಟನೆ.
ಬಲಗಾಲೆಲ್ಲ ಇದು ಎಡಗಾಲೇನೆ.
ಹ್ಮ್ ಹ್ಮ್ ಹಾ ಹಾ, ಓಕೆ ಓಕೆ ಸರ್.
ಅವರು ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ. ತೆಗ್ದಿದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಮಿಸ್ ಆಗಿ ಸರ್, ನಮ್ಮ ಪಕ್ಕದ ಬೆಡ್ ಅವರು ಸರ್.
ನೀವೇನಾಗ್ಬೇಕು ಇವ್ರಿಗೆ? ಇರಿ, ಅವ್ರ ಕಡೆಯವ್ರು ಮಾತಾಡ್ತಾರೆ ಬಿಡಿ.
ಕುಯ್ದ್ಬಿಡ್ತೀರಾ? ಇಲ್ಲ ಸರ್, ನಾವು ಮಾತಾಡ್ತೀವಿ. ಇವತ್ತು ಇವ್ರಿಗಾಗಿರೋದು ನಾಳೆ ನಮ್ಮ ತಾಯಿಗೂ ಆಗುತ್ತೆ. ಈಗ ನಮ್ಮ ತಾಯಿಗೂ ಸರ್, ನೀವು ನಂಬ್ತೀರಾ ಬಿಡ್ತೀರಾ ಸರ್? 4 ಸ್ಕ್ಯಾನಿಂಗ್ ಬರ್ದಿದ್ದಾರೆ ಸರ್.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಬ್ರಿಬ್ರು ಇರಲ್ಲ, 50 ಜನ ಇರ್ತಾರೆ.
ಸರ್, 3 ಜನ ಇರ್ಲಿ, ಅವ್ರು ಹೆಂಗ್ ಹೇಳ್ತಾರೆ ಸರ್? ಯಾವ ತರ ಮಾತಾಡ್ತಾರೆ ಸರ್ ಅವರು? ಏನು ಸುಮ್ಮನೆ ಬ್ಲೇಡಲ್ಲಿ ಕುಯ್ದಿರ್ತಾರಂತೆ. ಬ್ಲೇಡಲ್ಲಿ ಹಾಕಾರ ಅವ್ನಿಗೂ ಹಿಂಗೆ ಕುಯ್ದ್ಬಿಟ್ಟು ಹಾಕ್ಬೇಕು ಅಲ್ಲಿ ಹೊಲ್ಗೆನ. ಬಡವ್ರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟವ್ರು ಇಲ್ಲ ಇವರೆಲ್ಲ. ಅವ್ರ ತಾಯಿಗೋ ಅವ್ರ ತಂಗಿಗೋ ಮಕ್ಳಿಗೋ ಆಗ್ಬೇಕು ಇದೆಲ್ಲ.
ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮಹಾ ಎಡವಟ್ಟಾಗಿದ್ದು, ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡುವ ಬದಲು ಬಲಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿರುವ ಘಟನೆ ಹಾಸನದ ಏಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬೂಚನಹಳ್ಳಿ ಕಾವಲಿನ ಜ್ಯೋತಿ ಎಂಬ ಮಹಿಳೆಗೆ 2.5 ವರ್ಷದ ಹಿಂದೆ ಅಪಘಾತವಾದ ಹಿನ್ನೆಲೆ ತನ್ನ ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ ರಾಡನ್ನು ಅಳವಡಿಸಲಾಗಿತ್ತು. ಇದರಿಂದ ಕಾಲಿಗೆ ನೋವು ಕಾಣಿಸಿಕೊಳ್ಳುತ್ತಿದ್ದ ಪರಿಣಾಮ ರಾಡ್ ತೆಗೆಸುವಂತೆ ವೈದ್ಯರು ಸೂಚಿಸಿದ್ದರು. ಹಾಗಾಗಿ ಶನಿವಾರ ಏಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಗೆ ಸೋಮವಾರ ವೈದ್ಯ ಸಂತೋಷ್ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಎಡಗಾಲಿನ ಬದಲು ಬಲಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿರುವ ವೈದ್ಯರು ಕೊನೆಗೆ ತನ್ನ ತಪ್ಪಿನ ಅರಿವಾಗಿ ನಂತರ ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿ ರಾಡನ್ನ ಹೊರತೆಗೆದಿದ್ದಾರೆ. ಇದರ ಪರಿಣಾಮ ಮಹಿಳೆಗೆ ಎರಡು ಕಾಲಿಗೂ ಶಸ್ತ್ರಚಿಕಿತ್ಸೆಯಾಗಿದ್ದು, ಮಹಿಳೆಗೆ ನಡೆದಾಡಲು ಸಾಧ್ಯವಾಗದೆ ನೋವಿನಲ್ಲಿ ನರಳುತ್ತಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ತಮಗಾಗಿರುವ ನೋವಿಗೆ ಕಣ್ಣೀರಿಡುತ್ತಿರುವ ಜ್ಯೋತಿ ಹಾಗೂ ಕುಟುಂಬಸ್ಥರು ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ.
ಅಲ್ಲ, ನಿಮಗ್ ಮತ್ತೆ ಮಾಡಿ ಅಂತ ನಿಮ್ಗೆ ಹೇಳಿದ್ರಾ? ಅವ್ರಿಗೆ ಕಳ್ಸೋರೆ ಅವ್ರಿಗೆ. ಹಾ, ಇವಾಗ ತೋರ್ಸಕ್ಕೆ. ಮುಂಚೆ ಏನಿಲ್ಲ, ಮುಂಚೆ ಹಿಂಗಾಗಿದೆ ಇದನ್ನು ಮಾಡಿಸ್ಕೊಳ್ಳಿ ಅಂತ ಏನ್ ಹೇಳಿರ್ಲಿಲ್ಲ. ಇವಾಗ ಮಾಡಕ್ ಬಂದವ್ರೆ.
ಏಟು.
ಅದ್ ಕೊಯ್ದ್ ಅಣ್ಣ ತೆಗ್ಕೊಳ್ಳಿ ಅಣ್ಣ, ಏನಾಗಿದೆ ಅಂತ ಗೊತ್ತಾಗ್ಬೇಕಲ್ವಾ? ಹಾ ಸರ್, ಕಟ್ತಾರೆ, ಮಾಡಿ ಮಾಡಿ ಸರ್, ನೀವು ಕಟ್ತಾರೆ, ಅವರು ಅವ್ರು ಮಾಡೋರ್ಗು ಕಟ್ಬೇಡಿ.
ಸ್ಕ್ರೂ ತೆಗ್ದಿದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಹಾ, okay okay sir, left side okay.
ಈಗ ಒಂದೊಂದು ಟೈಮ್ ವಾಷರ್ ಗೀಷರ್ ಉಳ್ಕೊಂಡ್ಬಿಡುತ್ತೆ, ಅಲ್ಲಿ ಮಾಂಸ ಕಂಡ ಇರುತ್ತಲ್ಲ, ಅದ್ರೊಳಗೆ ಅದು ಏನು ಇಲ್ಲ ಅಂತ ತೋರ್ಸೋಕ್ಕೆ ನೀವು ಹೋಗೋದ್ಕಿಂತ ಮುಂಚೆ ತೋರಿಸ್ಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತು ಇದೇ ಕಾಲು ಸ್ಕ್ರೂ ತೆಗ್ದಿರ್ತೀವಲ್ಲ, ನಡೆದ್ಬಿಟ್ರೆ ಫ್ರ್ಯಾಕ್ಚರ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು 3 ವಾರ ನಡೆಯಂಗಿಲ್ಲ ಅಂತ ಹೇಳೋದು, ಅದಕ್ಕೆ ತೋರ್ಸೋದಕ್ಕೆ.
ಓಕೆ, ಲೆಫ್ಟ್ ಸೈಡು. ಹಾಂ, ಹ್ಮ್ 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 ಓಕೆ ಸರ್, ಓಕೆ ಸರ್.
ಲೆಫ್ಟು ಇದು ಮಾರ್ಕ್ ಮಾಡ್ಬೇಕಾದ್ರೆ ರೈಟ್ ಅಂತ ಮಾಡಿದ್ದಾರೆ ಅಷ್ಟೇ, ಅದೇ ತಾನೇ ಆಗಿರೋದು. ಈಗ ಏನು ನಿಮ್ಮ ಡೌಟ್ ಹೇಳಿ?
ಈ ಕಾಲು ಯಾಕೆ ಕೊಯ್ದ್ರಿ ಅಂತ ನಾವು ಕೇಳ್ತಾ
ಈಗ ರೈಟ್ ಸೈಡ್ ಕಾಲು ಹೆಂಗ್ ಕೂದ್ರು ಅಂತ ಕೇಳ್ತಾ ಇರೋದು
ಅದೇ ಹೇಳ್ತಿರೋದು ಅವರು.
ಇದ್ದೀವಿ.
ಸರ್. ಓಕೆ ಸರ್, ನಾನು ನಿಮ್ಮ ಕ್ವಶನ್ಗೆ ಬರ್ತೀನಿ.
ಅದೇ ಅದು
ಮಿಸ್ ಆಗಿ ನಿಂಗೆ
ನೀವೇನಾಗಬೇಕು ಇವ್ರಿಗೆ?
ಅಲ್ಲ, ನಾವು ನಾನೇ ಸರ್.
ಸರ್, ನಾವು ಪಕ್ಕದ ಬೆಡ್ ಅವರು ಸರ್, ಮಿಸ್ ಆಗಿ ಹೆಂಗ್ ಸರ್ ಕುಯ್ದ್ಬಿಡ್ತೀರಾ?
ಬಿಡಿ, ಅವ್ರ ಕಡೆಯವ್ರು ಮಾತಾಡ್ತಾರೆ ಬಿಡಿ,
ಓಕೆ ಸರ್, ನಾವು ಮಾತಾಡ್ತೀವಿ, ನಾವೇ ಮಾತಾಡ್ತೀವಿ
ಇಲ್ಲ ಸರ್, ಇಲ್ಲ ಸರ್, ನಾನೇ ಹೇಳಿದ್ದು ಇವ್ರಿಗೆ.
ಮಾತಾಡ್ಲಿ ಬಿಡಿ.
ಬಿಡಿ ಸರ್. ಬೆಳಗ್ಗೆನೂ ಚೆನ್ನಾಗೇ ಹೋಗಿದ್ದಾರೆ ಸರ್.
ಅವ್ರೇನೋ ಮಿಸ್ ಆಗಿ ಸ್ವಲ್ಪ ಏನೋ ಟಚ್ ಆಗಿ ಹಾಕಿದೀವಿ ಅಂತ.
ಸರ್ ಹೇಳಿದ್ರಂತೆ ಮೂಳೆನ ಯಾಕೆ ಹಿಂಗ್ ತಳ್ತಾ ಇದೀರ ಅಂತ ಕೇಳಿದ್ರಂತೆ ಸರ್. ಮೂಳೆನ ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ ಕೇಳಿದಿಕ್ಕೆ ಯಾರಿಗೂ ಹೇಳ್ಬಿಡಿ, ಮಿಸ್ ಆಗಿ ಕೂದಿದೀನಿ ಅಂತ ಹೇಳಿದ್ರಂತೆ.
ಆಯ್ತು ಬಿಡಿ, ಹಂಗೆ ಹಂಗೆ ಕಂಪ್ಲೇಂಟ್ ಅದ್ರಲ್ಲೇನಿಲ್ಲ, ಹಂಗೆ ಕೊಡಿ.
ಇವತ್ತು ಇವ್ರಿಗಾಗಿರೋದು ನಾಳೆ ಇನ್ನೊಬ್ರಿಗೂ ಆಗ್ಬಾರ್ದಲ್ವಾ ಸರ್?
ಹೌದೌದು, ಅದು ಸರಿ ಬಿಡಿ. ಓಕೆ, ಅದು ಸರಿ.
ಎಷ್ಟು ಮಟ್ಟಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಂತೆ. ಯಾರು ಸರ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ ಸರ್?
ಇವಾಗ ಕೇಳ್ಬಿಟ್ಟು ಏನು ಡಾಕ್ಟರ್ ಅಂತ ಎರಡು ಕಾಲಿಗೂ ಮಾಡ್ತೀನಿ ಅಂತಾರೆ.
ಯಾರು ಹೇಳಿಲ್ಲ ಸರ್. ಇವ್ರು ನೋಡಿದ್ರೆ ಸರ್, ಇವರು ಆ ಬೇಕಾರೆ ಆ ಹುಡ್ಗಿ ಹತ್ರನೇ ಕೇಳಿ
ಯಾವ ಕಾಲು ಇರುತ್ತೆ ಆ ಕಾಲಿಗೆ ಮಾಡಬೇಕು. ಎರಡು ಕಾಲು ಟಚ್ ಆಗ್ಬಿಡ್ತು ಅದು ಹಂಗೆ ಹೇಳ್ತಾರೆ ಯಾರಾದರೂ, ಆ ಥರ ಹೇಳಕ್ ಹೋಗ್ಬಾರ್ದು.
ಹೆಂಗ್ ಟಚ್ ಆಗ್ಬಿಡುತ್ತೆ ಸರ್ ರಾಡ್ ತೆಗೆಯೋದು.
ಮಿಸ್ಸಾಗಿ ಟಚ್ ಆಯ್ತು ಆ ಥರ ಹೇಳ್ತಾರೆ.
ಆಮೇಲೆ ಕೇಳಿದ್ರಂತೆ ಸರ್, ಏನಾದ್ರಂತೆ ಗೊತ್ತಾ, ರಾಡ್ ಇರೋ ಕಾಲ್ ಯಾವುದು ಅಂತ ಕೇಳಿದ್ರಂತೆ.
ಹಂಗೆ ಇರ್ಲಿ ಬಿಡಿ.
ಯಾಕ್ ಕಾಲ್ ಗೊತ್ತಿರಲ್ವಾ, ಸ್ಕ್ಯಾನ್ ಮಾಡಿರಲ್ವಾ? ಈ ಅಪ್ಪ ಬಂದ್ಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತೈತೆ ಈ ಅಪ್ಪ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟವ್ರಂತೆ ಪಕ್ಕದವ್ರು.
ಆಯ್ತು.
ಹಾ,
ಹಾ,
ಪಾಪ ಅವ್ರು ಲಾರಿ ಕೆಲಸ ಮಾಡೋರು, ಊರ್ನವ್ರಿಗೆ ಪಾಪ ಗುಂಡಿ ಜೀವನ ಬದುಕು ಜೀವನ ಮಾಡೋರು.
ಗೊತ್ತಾಯ್ತು, ಪಾಪ ಬಡವರು ಇರ್ತಾರೆ ಅವ್ರ
ಕಣ್ಣೀರ್ ಹಾಕ್ತಿದಾರೆ ಸರ್ ಇವ್ರಿಬ್ರಿಗೂನು, ಇಬ್ರುನು.
ಅಳ್ತಾ ಇದಾರೆ ಸರ್, ಅವ್ರ ಫ್ಯಾಮಿಲಿ ನೋಡಕ್ಕಾಗ್ದಲ್ಲ ಕಂಪ್ಲೇಂಟ್
ನೀವ್ ಇಲ್ಲಿ ಜಗಳ ಆಡ್ಕೊಂಡು ಬೇರೆಯವ್ರಿಗೂ ತೊಂದ್ರೆ ಆಗ್ಬಾರ್ದು ಅಷ್ಟೇ.
ಹೆಂಗ್ ಹೇಳಿ ಸರ್, ಜಗಳ ಮಾಡಲ್ಲ ಸರ್ ಖಂಡಿತ.
ಇಲ್ಲ ಕೂಗಾಟ ಮಾಡಿದ್ರಿಂದ ಡಿಸ್ಟರ್ಬ್.
ಮಾಡೋದಾಗಿದ್ರೆ ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ನಾವು ಮಾತಾಡ್ತಿದ್ವಿ ಸರ್. ಬೇಡ ಜಗಳ ಅಂತಾನೆ ಹೇಳ್ತಿರೋದು.
ನಿಮ್ಗೂ
ಇವತ್ ಇವ್ರಿಗಾಗಿರೋದು ನಾಳೆ ನಮ್ ತಾಯಿಗೂ ಆಗುತ್ತೆ. ಈಗ ನಮ್ ತಾಯಿಗೂನು ಸರ್, ನೀವು ನಂಬ್ತೀರಾ ಬಿಡ್ತೀರಾ ಸರ್, 4 ಸ್ಕ್ಯಾನಿಂಗ್ ಬರ್ದಿದ್ದಾರೆ ಸರ್.
ಹೌದೌದು, ಆಯ್ತು ಆಯ್ತು ಆಯ್ತು, ಗೊತ್ತಾಯ್ತು. ಆಯ್ತು, ಓಕೆ, ಗೊತ್ತಾಯ್ತು, ಇರ್ಲಿ.
ಯಾರೋ ಗೊತ್ತಿಲ್ಲ ಸಾಹೇಬ್ರು ಅವ್ರ
ಏನ್ ಗೊತ್ತಾ, ಗೌರ್ಮೆಂಟ್ ಹಾಸ್ಪಿಟಲ್ ಒಬ್ರಿಬ್ರು ಇರಲ್ಲ, 50 ಜನ ಇರ್ತಾರೆ.
ಎಷ್ಟು ಅಂತ ಮಾಡೋದು ಸರ್? 50 ಜನ 100 ಜನ ಇರ್ಲಿ ಸರ್, ಓಕೆ 100 ಜನ ಇರ್ಲಿ.
50 ಜನ 50 ರೀತಿ ಒಂದ್ಸತಿ ಬರ್ತಾರೆ, ಒಂದ್ಸತಿ ಬರಲ್ಲ.
ಅವ್ರು ಹೆಂಗ್ ಹೇಳ್ತಾರೆ ಸರ್, ಯಾವ ತರ ಮಾತಾಡ್ತಾರೆ ಸರ್ ಅವರು? ಮಾಡಿರೋದ್ ನಾನಲ್ಲ ಅಂತ ಮಧ್ಯಾಹ್ನ ಹೇಳ್ತಿದ್ದಾರೆ. ಈ ಅಪ್ಪ ಬಂದ್ಬಿಟ್ಟು ಇನ್ನೊಬ್ಬ ಅಪ್ಪ ಬಂದ್ಬಿಟ್ಟು ಹೇಳ್ತವ್ರೆ. ಪಕ್ಕದವ್ರನ್ನ ಕೇಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೇಳ್ತಿದೀವಂತೆ ನಾವು. ಏನು ಸುಮ್ನೆ ಬ್ಲೇಡಲ್ಲಿ ಕುಯ್ದಿರ್ತಾರಂತೆ. ಬ್ಲೇಡಲ್ಲಿ ಹಂಗಾರೆ ಅವನ್ಗೂ ಹಿಂಗೆ ಕುಯ್ದ್ಬಿಟ್ಟು ಹಾಕ್ಬೇಕು ಅಲ್ಲಿ ಹೊಲ್ಗೆನ.
ಮತ್ತೆ ಅವರೇ ಹೇಳ್ ಕಳ್ಸಿದಾರಂತ, ಯಾರಿಗೂ ಹೇಳ್ಬೇಡಿ ಅಂತ ಅವರೇ ಹೇಳ್ ಕಳ್ಸಿದಾರೆ.
ಹಾ, ಯಾರ್ಗೂ ಹೇಳ್ಬಿಡಿ ಅಂತ ಅವರೇ ಹೇಳಿದಾರಂತೆ ಸರ್.
ಅವ್ರು ಅವ ಅಜ್ಜಿನೇ ಅಳ್ತಾ ಇತ್ತು ಮತ್ತೆ ಇಲ್ಲಿ ಬಂದು ಅವಾಗ ನಾವು ಕೇಳಿದ್ಕೆ ಹೋಗಿ ಕಂಪ್ಲೇಂಟ್ ಕೊಡಂಗೆ ನಾವೇನ್.
ಮಾಡಿ ಸರ್. ಇವ್ರು ಹೇಳ್ತವ್ರೆ ದೊಡ್ಡದಾಗಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡುತ್ತಂತೆ. ಯಾವ ಮಕ ಹಿಡ್ಕೊಂಡ್ ಮಾತಾಡ್ತಾರೋ ಅವರೆಲ್ಲ. ಅವ್ರ ಮನೆಗಳಿಗೂ ಹಿಂಗ್ ಕುಯ್ದ್ಬಿಟ್ ಹೊಲ್ಗೆ ಹಾಕ್ಬಿಟ್ಟು ಕಳಿಸ್ಬೇಕು, ಅವ್ರಿಗೆ ಗೊತ್ತಾಗುತ್ತೆ ಇವಾಗ. ಬಡವ್ರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟವ್ರು ಇಲ್ಲ ಇವ್ರೆಲ್ಲ. ಅವ್ರ ತಾಯಿಗೋ ಅವ್ರ ತಂಗಿಗೋ ಮಕ್ಳಿಗೋ ಆಗ್ಬೇಕು ಇದೆಲ್ಲ.